ವಿಭಿನ್ನ ಕಥಾಹಂದರ ಮತ್ತು ಅಪ್ಪಟ ಉತ್ತರ ಕರ್ನಾಟಕ ಸೊಗಡಿನಿಂದ ಕೂಡಿರುವ ಸೋಮು ಸೌಂಡ್ ಇಂಜಿನಿಯರ್ ಎಂಬ ವಿಶಿಷ್ಟ ಸಿನಿಮಾ ಇದೇ ಮಾರ್ಚ್ 15ರಂದು ರಾಜ್ಯಾದ್ಯಂತ ತೆರೆ ಕಂಡಿದ್ದು, ಬಹುತೇಕ ಉತ್ತರ ಕರ್ನಾಟಕ ಭಾಗದವರಿಂದಲೇ ನಿರ್ಮಾಣಗೊಂಡಿರುವ ಈ ಚಿತ್ರವನ್ನು ಸಿನಿಪ್ರಿಯರು ವೀಕ್ಷಿಸುವ ಮೂಲಕ ಪ್ರೋತ್ಸಾಹ ನೀಡಬೇಕೆಂದು ಚಿತ್ರದ ನಾಯಕ ನಟ ಶ್ರೇಷ್ಠ ತಿಳಿಸಿದರು. ಹುಬ್ಬಳ್ಳಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸೋಮು ಸೌಂಡ್ ಇಂಜಿನಿಯರ್ನಲ್ಲಿ ಬಹುತೇಕ ಉತ್ತರ ಕರ್ನಾಟಕದವರೇ ನಟಿಸಿದ್ದೇವೆ. ಮೇಲಾಗಿ ಈ ಭಾಗದಲ್ಲಿಯೇ ಚಿತ್ರೀಕರಣ ಮಾಡಲಾಗಿದೆ. ವಿಶೇಷವೆಂದರೆ ಈ ಭಾಷೆಯ ನೈಜ ಸೊಗಡು ಯಥಾವತ್ತಾಗಿ ತೋರಿಸಲಾಗಿದೆ. ಚಿತ್ರಕಥೆಯೂ ಕೂಡ ಅದ್ಭುತವಾಗಿದ್ದು ಖಂಡಿತ ಸಿನಿಪ್ರಿಯರಿಗೆ ಇಷ್ಟವಾಗಲಿದೆ. ಸಿನಿಮಾದಲ್ಲಿ ವಿಶೇಷವಾಗಿ ಎರಡು ಭಜನೆಯ ಪದಗಳನ್ನು ಸಹ ಅಳವಡಿಸಿಕೊಳ್ಳಲಾಗಿದೆ. ರಾಜ್ಯಾದ್ಯಂತ 50 ಚಿತ್ರಮಂದಿರಗಳಲ್ಲಿ ತೆರೆ ಕಂಡಿರುವ ಚಿತ್ರ ಇದಾಗಿದ್ದು, ಉತ್ತರ ಕರ್ನಾಟಕದ ಜನರು ಎಂದಿನಂತೆ ಚಿತ್ರಮಂದಿರಗಳಲ್ಲಿ ಚಿತ್ರ ನೋಡುವ ಮೂಲಕ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡಿದರು.
ಸೋಮು ಸೌಂಡ್ ಇಂಜಿನಿಯರಲ್ಲಿ ಕಥಾನಾಯಕನ ಪಾತ್ರ ಮಾಡಿದ್ದೀನಿ ಸೋಮು ಆಗಿ. ನಾನು ಫಸ್ಟ್ ಮಾಡಿದ್ದು ಸಲಗದಲ್ಲಿ ಕೆಂಡನ್ ಪಾತ್ರ ನೋಡಿದ್ದೀರ ಅನಿಸುತ್ತೆ, ನೋಡಿದ್ದೀರೋ ಇಲ್ಲ ಗೊತ್ತಿಲ್ಲ. ಇದರಲ್ಲಿ ಹೀರೋ ಆಗಿ ಮಾಡಿದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಗಂಜಾಳು ಮತ್ತು ಕೂಡಲ ಸಂಗಮದಲ್ಲಿ ಶೂಟಿಂಗ್ ಆಗಿದೆ. ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಕಲಾವಿದರನ್ನೇ ಬಳಸಿದ್ದೀವಿ ಈ ಸಿನಿಮಾದಲ್ಲಿ. ಈ ಸಿನಿಮಾಗೆ ವರ್ಕ್ ಮಾಡಿರೋರು ಬಂದು ಉತ್ತರ ಕರ್ನಾಟಕದವರ ಇಳಕಲ್ ಅವರು ಡೈರೆಕ್ಟ್ರು ಅಭಿ ಅಂತ. ಸೂರಿ ಸರ್ ಹತ್ರ 10 ವರ್ಷ ಕೆಲಸ ಮಾಡಿದರು. ಮತ್ತು ಮ್ಯೂಸಿಕ್ ಡೈರೆಕ್ಟ್ರ್ ಚರಣ್ ಸರ್, ಚರಣ್ ರಾಜ್ ಅಂತ, ಸಲಗ, ಟಗರು, ಸಪ್ತಸಾಗರದ ಆಚೆ ಮಾಡಿದರು. ದೀಪ್ ಎಸ್ ಕುಮಾರ್ ಎಡಿಟ್ರು, ಶಿವಸೇನಾ ಕ್ಯಾಮ್ರಾಮ್ಯಾನು. ಅಂದರೆ ಒಳ್ಳೆ ಟೆಕ್ನಿಷಿಯನ್ ಸೇರೆ ಮಾಡಿರೋ ಸಿನಿಮಾ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಅಂದರೆ ನಾವಿಲ್ಲಿ ಬಂದಿದ್ದೇನೆಂದರೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಸಿನಿಮಾನ ಮಾಡಿದ್ದೀವಿ. ಸ್ವಲ್ಪ ಇನ್ನೂ ನಿಮ್ಮಿಂದ ಒಂದು ಸಪೋರ್ಟ್ ಬೇಕು ಅಂತ ಕೇಳ್ತಾ ಇದ್ದೀವಿ. ಇದಕ್ಕೆ ಪ್ರೊಡ್ಯೂಸರ್ ಅಂತ ಬಂದ್ಬಿಟ್ಟು ಕ್ರಿಸ್ಟಾಫರ್ ಕಿಣಿ ಅಂತ, ನಮ್ಮ ಕ್ರಿಸ್ ಸರ್ ಅಂತೀವಿ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ನಾಯಕ ನಟಿಯರಾದ ನಿವಿಷ್ಕಾ ಪಾಟೀಲ್, ಚಂದನಾ, ಸುನಂದಾ ಹೊಸಪೇಟೆ, ನಿರ್ಮಾಪಕ ಕ್ರಿಸ್ಟೋಫರ್ ಕಿಣಿ, ಮಲ್ಲಿಕಾರ್ಜುನ್ ಗೌಡ, ಮಾಳಪ್ಪ ಗೌಡ್ರು ಉಪಸ್ಥಿತರಿದ್ದರು. 9 live news, Hubballi.